ಎಲ್ರಿಗೂ ನಮಸ್ಕಾರ, Ganika kitchen vlogಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಅಂದರೆ ತುಂಬ ಸುಲಭವಾಗಿ ಕೋಡ್ಬಳೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಸಣ್ಣ ಸಣ್ಣ ಕೋಡ್ಬಳೆ, ಪುಟ್ಟ ಪುಟ್ಟ ಕೋಡ್ಬಳೆನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಅಂದರೆ ತುಂಬ ಅಂದರೆ ತುಂಬ ಸುಲಭ ವಿಧಾನದಲ್ಲಿ ತಿಳಿಸ್ಕೊಡ್ತೀನಿ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಮಾಡ್ತಾ ಇದ್ದೀನಿ. ಬರಲ್ಲ ಅನ್ನೋರು ಕೂಡ, ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಈ ವಿಡಿಯೋನ ಯಾರು ಎಲ್ಲ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆವರೆಗೂ ವಿಡಿಯೋ ನೋಡಿ. ಈಗ ನೋಡಿ, ಅದಕ್ಕೇನೇನು ಬೇಕು ಅಂತ ಎಲ್ಲ ಇಂಗ್ರೀಡಿಯೆಂಟ್ಸ್ನೆಲ್ಲ ತೊಗೊಂಡಿರ್ತೀನಿ. ಅಂದರೆ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸ್ನೇ ತೊಗೊಳ್ತೀನಿ ನಾನು. ಏನು ಅದಕ್ಕೇನು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಏನು ಬೇಡ, ತುಂಬ ಅಂದರೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸನ್ನೇ ಮನೆಯಲ್ಲಿರೋದನ್ನೇ ಬಳಸ್ಕೊಂಡು ಮಾಡ್ತೀನಿ. ಈಗ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲನೇದಾಗಿ ಈಗ ಅದೇ ಅದಕ್ಕೆ ಅಂತ ನಾನು ತೊಗೊಂಡಿರೋದು ಸ್ವಲ್ಪ ಇಂಗ್ರೀಡಿಯೆಂಟ್ಸು ನೋಡ್ತಾ ಇದ್ದೀರಲ್ಲ. ಈಗ ಸ್ವಲ್ಪ ಓವಿನ ಕಾಳು ತೊಗೊಂಡಿದ್ದೀನಿ, ಅರ್ಧ ಸ್ಪೂನು. ಚಿರೋಟಿ ರವೆ ಮುಕ್ಕಾಲು ಬೌಲಷ್ಟು ತೊಗೊಂಡಿದ್ದೀನಿ. ಇದು ಚಿರೋಟಿ ರವೆ ಈ ಥರ ಇರುತ್ತೆ. ಈ ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು, ಇದು ಕಾಲು ಕಪ್ಪಷ್ಟು ಮನೆಯಲ್ಲೇ ಮಿಲ್ ಮಾಡಿಸ್ಕೊಂಡಿರೋ ಅಕ್ಕಿ ಹಿಟ್ಟು, ಸ್ವಲ್ಪ ಅಡುಗೆ ಸೋಡಾ ಕಾಲು ಟೀ ಸ್ಪೂನಷ್ಟು, ಒಂದು ಅರ್ಧ ಸ್ಪೂನಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಪೌಡ್ರು, ಅರ್ಧ ಬೌಲಷ್ಟು ಅಕ್ಕಿ ಹಿಟ್ಟು, ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ತೊಗೊಂಡಿದ್ದೀನಿ. ಈಗ ಮೊದಲನೇದಾಗಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಫಸ್ಟು. ಇಲ್ಲಿ ಬೇಗ ಆಗುತ್ತೆ, ಇಲ್ಲೆಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಎಣ್ಣೆ ಕಾಯ್ತಾ ಇರುತ್ತೆ. ಒಂದು ಮೇನ್ ಟಿಪ್ಸ್ ಇದೆ, ಮೇನ್ ಟಿಪ್ಸ್ ಅದನ್ನು ಬಳಸಿದ್ರೆ ತುಂಬ ಚೆನ್ನಾಗಿ ಕೋಡ್ಬಳೆ ಬರುತ್ತೆ. ಈಗ ಅಕ್ಕಿ ಹಿಟ್ಟು ಮತ್ತು ಮೈದಾ ಹಿಟ್ಟು, ರವೆ ಜೊತೆಗೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನು. ನಿಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪೌಡ್ರು, ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವೈನ ಅಂತಾರೆ, ಇಲ್ಲಾಂದ್ರೆ ಓವಿನ ಕಾಳು ಅಂತಾರೆ ಅದಷ್ಟು, ಅಡುಗೆ ಸೋಡಾ ಸ್ವಲ್ಪ ಒಂದು ಕಾಲು ಟೀ ಸ್ಪೂನಷ್ಟು ಬೇಕು ಅಡುಗೆ ಸೋಡಾ. ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಮತ್ತು ಖಾರ ಎರಡು ನಿಮಗೆ ರುಚಿಗೆ ತಕ್ಕಷ್ಟು ನೀವು ಹಾಕ್ಕೊಡಿ, ಇಷ್ಟೇ ಹಾಕಬೇಕು ಅಂತೇನಿಲ್ಲ. ನಾನು ಹಾಕ್ಕೊಂಡಿರೋದು ಕರೆಕ್ಟ್ ಮೆಜರ್ಮೆಂಟ್ ಅಷ್ಟಿದೆ, ಅಷ್ಟು ಹಾಕ್ಕೊಂಡಿದ್ದೀನಿ ನೋಡಿ. ಇದನ್ನೆಲ್ಲ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಬಿಡ್ಬೇಕು, ಉಪ್ಪು ಖಾರ ಎಲ್ಲ ಕಡೆ ಅಂಟೋ ಹಾಗೆ. ಅದಾದಮೇಲೆ ನಾವು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿರ್ತೀವಲ್ಲ, ಅದರಲ್ಲಿ ಒಂದು ಸೌಟಲ್ಲಿ ಒಂದು ಮುಕ್ಕಾಲು ಸೌಟಷ್ಟು ಎಣ್ಣೆ ಹಾಕಬೇಕು. ಬಿಸಿ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ತಿರುಗಿಸ್ಬೇಕು ಎಲ್ಲ ಕಡೆ ಅಂಟೋ ಹಾಗೆ. ಕೈ ಇಡಬಾರ್ದು, ಈಗ ಕೈ ಬಿಸಿಯಾಗುತ್ತೆ. ಹಾಗಾಗಿ ಒಂದು ಏನೋ ಒಂದು ಫೋರ್ಕ್, ಸ್ಪೂನ್, ಇಲ್ಲಾಂದರೆ ಸೌಟು ಹಿಂಬದಿನಲ್ಲ ಹಿಂಗ್ ಹಿಂದೆಗಡೆ ಆ ಥರ ಆದರೂ ತಿರುಗಿಸ್ಕೋಬೇಕಷ್ಟೇ ಈ ಥರ. ಹಿಂಗೆ ತಿರುಗಿಸ್ಕೊಂಡ್ಮೇಲೆ ಈಗ ನಾವು ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫುಲ್ಲು ನೀಟಾಗಿ. ಎಣ್ಣೆ ಎಲ್ಲ ಕಡೆ ಹಸಿಟ್ಟಿಗೆ ಮತ್ತು ರವೆಗೆ ಎಲ್ಲ ಕಡೆ ಅಂಟೋ ಹಾಗೇನೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ.
ನೋಡ್ತಾ ಇದ್ದೀರಲ್ಲ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಉಂಡೆ ಕಟ್ಟಿದ್ರೆ ಈ ಥರ ಹಿಂಗೆ ಉಂಡೆ ಆಗಬೇಕು, ಹಿಂಗೆ ಹೊಡೆದ್ರೆ ಹೊಡ್ಕೋಬೇಕು, ಆ ಥರ ಆಗಬೇಕು ಅಷ್ಟು. ನಾನೊಂದು ಮುಕ್ಕಾಲು ಬೌಲಷ್ಟು ಚಿರೋಟಿ ರವೆ ತಗೊಂಡು ಮಾಡಿದ್ದೀನಿ. ನೀವು ಬೇಕಿದ್ರೆ ಇನ್ನೂ ಡಬಲ್ ಮಾಡ್ಕೊಳ್ಬೋದು ಮೆಜರ್ಮೆಂಟು. ಅಳತೆ ನೋಡಿ ಕರೆಕ್ಟಾಗಿ ನೀವು ಪರ್ಫೆಕ್ಟಾಗಿ ಬರುತ್ತೆ. ಈಗ ನಾನು ಹಾಕಿರೋ ಅಳತೆನಲ್ಲಿ ನೀವು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಂಡು ಬರ್ತೀನಿ. ಒಂದು ಚಪಾತಿ ಹಿಟ್ಟಿನ ಹದ, ಅಂದರೆ ತೀರಾ ಗಟ್ಟಿನೂ ಬೇಡ ತೀರಾ ತೆಳುವೂ ಬೇಡ, ಆ ಥರ ಕಲಿಸ್ಕೊಂಡು ಬರಬೇಕು. ಚೆನ್ನಾಗಿ ನೀರು ಹಾಕ್ಕೊಂಡು, ಅಂದರೆ ಕಲಸಿದ ತಕ್ಷಣವೇ ಮಾಡಬೇಕು. ಇನ್ನು ಲೇಟ್ ಆಗುತ್ತೆ ಅನ್ನೋರು ಏನು ಮಾಡಬೇಕು ಅಂತಂದರೆ ಒಂದು ಅರ್ಧ ಅರ್ಧ ಕಲಿಸ್ಕೊಳ್ಬೇಕು, ಆಮೇಲೆ ಬೇಕಾದರೆ ಕಲಿಸ್ಕೋಬೇಕು, ಆ ಥರ ಮಾಡ್ಕೋಬೇಕು. ನೋಡಿ ಈ ಥರ ಇಷ್ಟು ಸೈಜಲ್ಲಿ ಎಲ್ಲ ಎಲ್ಲ ಇದು ಮಾಡಿದ್ದೀನಿ ನಾನು. ಸ್ವಲ್ಪ ಇನ್ನೂ ಸ್ವಲ್ಪ ತೆಳ್ಳಗೆ ಮಾಡಬೇಕು, ಹಿಂಗೆ ಒಸ್ಕೋಬೇಕು. ಚಪಾತಿ ಮಣೆ ತೊಗೊಂಡು ಹಿಂಗೆ ಕೈಯಲ್ಲಿ ಒಸ್ಕೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೊತಾ ಇದ್ದೀನಿ ನಾನು. ನೀವು ಬೇಕಿದ್ರೆ ದೊಡ್ಡದಾಗೆ ಮಾಡ್ಕೊಳ್ಳಿ, ಏನು ಚಿಕ್ಕದಾಗೆ ಮಾಡಬೇಕು ಅಂತ ಏನಿಲ್ಲ. ಈ ಥರ ಹಿಂಗೆ ಕಟ್ ಮಾಡಿದಾದ್ಮೇಲೆ ಹಿಂಗೆ ಲಾಸ್ಟಲ್ಲಿ ಪ್ರೆಸ್ ಮಾಡಲೇಬೇಕು. ಎಣ್ಣೆಗೆ ಹಾಕಿದ ತಕ್ಷಣ ಇಲ್ಲಾಂದರೆ ಒಡೆದೋಗ್ಬಿಡುತ್ತೆ. ನೋಡಿ ಈ ಥರ ಪುಟ್ ಪುಟ್ಟು ಕೋಡ್ಬಳೆನ ಮಾಡಿಕೊಂಡು ಎಲ್ಲವೂ ಕೂಡ ಇದೇ ಥರ ಮಾಡ್ಕೊಂಡು ರೆಡಿ ಮಾಡ್ಕೋಬೇಕು. ಎಲ್ಲ ಫುಲ್ಲು ಇದೇ ಥರ ರೆಡಿ ಮಾಡ್ಕೋತೀನಿ. ಎಣ್ಣೆ ನೋಡಿ ಕಾಯ್ತಾ ಐತೆ. ನಾನು ಎಣ್ಣೆ ಫಸ್ಟೇ ಕಾಯಕ್ಕೆ ಇಟ್ಟಿರ್ತೀನಿ. ನೋಡಿ ಎಲ್ಲವನ್ನು ಈ ಥರ ಇಷ್ಟು ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದೊಂದಾಗಿ ಒಂದೊಂದಾಗಿ ಎಣ್ಣೆನಲ್ಲಿ ಹಾಕಬೇಕು. ಎಣ್ಣೆ ಹೆಂಗೆ ಕಾದಿರಬೇಕು ಅಂದರೆ ತೀರಾ ಜಾಸ್ತಿನೂ ಬೆಲ್ಲ ಇಲ್ಲ, ತೀರನೂ ಕಡಿಮೆನೂ ಇಲ್ಲ, ಆ ಅನ್ನೋ ರೀತಿ ಕಾದಿರಬೇಕು. ಏನಂತ ಅಂದರೆ ಮೀಡಿಯಮ್ ಹದದಲ್ಲಿರಬೇಕು, ತೀರಾ ಜಾಸ್ತಿನೂ ಇರಬಾರ್ದು, ಸಿ ಕಾದಿರಬಾರ್ದು, ಸೊ ತೀರಾ ಲೋನಲ್ಲೂ ಕಾದಿರಬಾರ್ದು. ಈಗ ಕೋಡ್ಬಳೆಗಳನ್ನ ಎಣ್ಣೆಗೆ ಹಾಕೋವಾಗ ಎಣ್ಣೆ ಮೀಡಿಯಮ್ ಸೈಜಲ್ಲಿರಬೇಕು, ಜಾಸ್ತಿ ಜೋರಾಗಿರಬಾರ್ದು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ನೋಡಿ ಎಲ್ಲ ಕೋಡ್ಬಳೆನೂ ಇದೇ ಥರ ಹಾಕ್ಕೊಳ್ತೀನಿ. ಟೇಸ್ಟ್ ಅಂತೂ ಅಷ್ಟೇ ಚೆನ್ನಾಗಿರುತ್ತೆ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಇದೇ ಥರನೇ ನೀವು ಟ್ರೈ ಮಾಡ್ತಾ ಇರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೀವಂತೂ ಇಷ್ಟಪಟ್ಟು ತಿಂತೀರ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬ ಇಷ್ಟ ಆಗುತ್ತೆ ಮಾತ್ರ ಈ kodubale ಅಂತೂ. kodubale ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಆದರೆ ಒಬ್ಬೊಬ್ಬರಿಗೆ ಒಳಗಡೆ ಎಲ್ಲ ಮೆತ್ತಗಾಗ್ತಾ ಇರುತ್ತೆ, ಚೆನ್ನಾಗಿರಲ್ಲ, ಒಳ್ಳೆ crispy ಆಗಿರೋದೇ ಇಲ್ಲ kodubale. ಅಂಥವ್ರು ಈ ವಿಡಿಯೋ ನೋಡಿ, crispy ಆಗೂ ಬರುತ್ತೆ, ರುಚಿಯಾಗೂ ಬರುತ್ತೆ, ಅಷ್ಟು ಟೇ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ.
ಒಂದು ಸಲ ನೀವು ಈ ಥರ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ನೀವು kodubale ಮಾಡೋದೇನು ಕಷ್ಟನೇ ಇಲ್ಲ ಅನ್ನೋ ರೀತಿ ಆಗೋಗುತ್ತೆ ನಿಮ್ಗಂತೂ. ಅಷ್ಟು ಇಷ್ಟು ಈಸಿನಾ ಅನ್ನೋ ರೀತಿ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಬೇಗ ಬೇಗ ಮಾಡ್ಕೊಳ್ಬೋದು ಮಾತ್ರ ಕೋಡುಬಳೆನ. ಈಗ ಎಣ್ಣೆ ಎಲ್ಲ, ಈಗ ಗುಳ್ಳೆ ಎಲ್ಲ ಕಡಿಮೆ ಆದಮೇಲೆ ಈಗ ಇಲ್ಲಿಗೆ ಕರೆಕ್ಟಾಗಿ kodubale ಆಗಿದೆ ಅಂತ ಅರ್ಥ. ಇವಾಗ ಎಲ್ಲವನ್ನು ತೆಗ್ ಎತ್ತಿಟ್ಕೊಳ್ತೀವಿ. ಒಂದು ಪಾತ್ರೆಯಲ್ಲಿ, ಒಂದು ತಟ್ಟೆನಲ್ಲಿ ಹಾಕಿ ಇಟ್ಕೊಳ್ತೀನಿ. ಇದೇ ಥರ ಎಲ್ಲವನ್ನೂ ಕೂಡ ಎತ್ತಿಟ್ಕೋಬೇಕು. ನೋಡ್ತಾ ಇದ್ದೀರಲ್ಲ, kodubale ಕಲರು ಏನು ಚೆನ್ನಾಗಿ ಬಂದಿದೆ. ಕಲರ್ ಏನು ನಾವೇನು ಇದಕ್ಕೇನು ನಾವೇನು ಫುಡ್ ಕಲರೆಲ್ಲ ಏನೂ ಹಾಕಿಲ್ಲ, ಸ್ವಲ್ಪ ಚಿಟಿಕೆ ಅರಿಶಿನ ಪೌಡ್ರ್ ಅಷ್ಟೇ, ಅದು ನ್ಯಾಚುರಲ್ಲು. ಅಷ್ಟು ಹಾಕೊಂಡ್ರೆ ಸಾಕು, ಹೊರಗಡೆ ಸಿಗೋದಕ್ಕಿಂತಲೂ ರುಚಿಯಾಗಿರುತ್ತೆ kodubale ಮಾತ್ರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈಗ ಎಲ್ಲ ಥರ ತಿಂತಾನೆ ಇರ್ತೀರ, ಈ ಥರ ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ಈಗ ಮನೆಯಲ್ಲಿ ಸ್ನ್ಯಾಕ್ಸ್ಗೆ ಕಾಫಿ ಟೀ ಜೊತೆಗೆ ಜೊತೆಗೆ ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಎಲ್ಲ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನು ಹೊಸಬ್ರು ಯಾರಾದರೂ ನನ್ನ ವಿಡಿಯೋ ನೋಡ್ತಾ ಇದ್ರೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.